Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ ಮೂಲಕ ನಮಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಎಂಥವರು ಎಂದರೆ ದೇವರಿಗೆ ಅಸಹ್ಯ. ಯಾವ ವಿಷಯಗಳನ್ನು ಮನುಷ್ಯನು ಮಾಡುವುದಾದರೆ ಯಾವ ವಿಷಯ ದೇವರಿಗೆ ಅಸಹ್ಯವಾಗಿದೆ, ಮನುಷ್ಯನು ಮಾಡುವ ಕೆಲಸ ಯಾವ ಯಾವುದು ದೇವರಿಗೆ ಇಷ್ಟವಿಲ್ಲ, ಯಾವುದು ಯಾವುದು ದೇವರಿಗೆ ಅಸಹ್ಯ, ಎಂಥವರೆಂದರೆ ಎಂತಹ ವಿಷಯಗಳೆಂದರೆ ದೇವರಿಗೆ ಅಸಹ್ಯವೆಂಬುದು ನಾವಿಂದು ಧ್ಯಾನಿಸ್ಲಿಕ್ಕಿದ್ದೇವೆ. ದಯಮಾಡಿ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ವೀಕ್ಷಿಸಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥಿಸ್ತೇವೆ ಅಪ್ಪ. ಹೌದು, ಈ ಸಂದೇಶವನ್ನ ಹೇಳುವಾಗ ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡು, ನೀನು ಸಹಾಯ ಮಾಡಬೇಕಾಗಿ. ದೇವರ, ಅನೇಕರ ಹೃದಯಗಳಲ್ಲಿ ನೀನು ಮಾತನಾಡು ವಾಕ್ಯದ ಮೂಲಕ ಅವರ ಜೀವಿತಗಳನ್ನು ಬದಲಾಯಿಸಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್. ಹಾಗಾದರೆ ಸತ್ಯವೇದದಲ್ಲಿ ಏನೆಂದು ದೇವರ ವಾಕ್ಯದ ಮೂಲಕ ನಾವು ಧ್ಯಾನಿಸೋಣ. ಮೊದಲನೇದಾಗಿ ಜ್ಞಾನೋಕ್ತಿಗಳ ಪುಸ್ತಕಗಳು 6ನೇ ಅಧ್ಯಾಯ 16ನೇ ವಚನದಿಂದ 19ನೇ ವಚನವರೆಗೂ ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 6:16ರಿಂದ 19ನೇ ವಚನ. ಯೆಹೋವನು ಹಗೆ ಮಾಡುವ ವಸ್ತುಗಳು 6 ಅವೆ, ಹೌದು, 7 ಆತನಿಗೆ ಅಸಹ್ಯಗಳಾಗಿ ತೋರುತ್ತವೆ. ಯಾವುದೆಂದರೆ ಹೆಮ್ಮೆಯ ಕಣ್ಣು, ಸುಳ್ಳಿನ ನಾಲಿಗೆ, ನಿರ್ದೋಷ ರಕ್ತವನ್ನು ಸುರಿಸುವ ಕೈ, ದುರಾಲೋಚನೆಗಳನ್ನು ಕಲ್ಪಿಸುವ ಹೃದಯ, ಕೇಡು ಮಾಡಲು ತ್ವರೆಪಡುವ ಕಾಲು, ಅಸತ್ಯವನ್ನಾಡುವ ಸುಳ್ಳು ಸಾಕ್ಷಿ, ಒಡಹುಟ್ಟಿದವರಲ್ಲಿ ಜಗಳಗಳನ್ನು ಬಿತ್ತುವುದು. ಈ ಏಳೆ. ಯಾ 7 ವಿಷಯಗಳು ದೇವರಿಗೆ ಅಸಹ್ಯವಾಗಿದೆ ಅಂದರೆ, ಮೊದಲನೇದಾಗಿ ನಾವು ನೋಡಿದ್ವಿ ಹೆಮ್ಮೆಯ ಕಣ್ಣು. ಪ್ರೀತಿಯ ಸಹೋದರ ಸಹೋದರಿಯೇ, ಇಂದು ನಾವು ಏನ್ ಮಾಡ್ತೇವೆ ಅಂದ್ರೆ, ನಮ್ಮ ಇಷ್ಟ ಬಂದಂತಹ, ನಾವು ಇಷ್ಟಪಡುವಂಥ ವ್ಯಕ್ತಿಯನ್ನ ಮೆಚ್ಚಿಸಲು ಅವರ ಕುರಿತಾಗಿ ಅವರ ಇಷ್ಟ ಏನು, ಅವರ ಕಷ್ಟಗಳೇನು, ಅವರಿಗೆ ನಮ್ಮಲ್ಲಿ ಏನು ಇಷ್ಟ ಏನು ಇಷ್ಟ ಇಲ್ಲ ಅಂತ ನಾವು ಅವ್ರ ಬಗ್ಗೆ ತುಂಬ ತಿಳಿದುಕೊಳ್ಳಕ್ಕೆ ಪ್ರಯತ್ನ ಮಾಡ್ತೀವಿ. ನಾವೊಂದು ವ್ಯಕ್ತಿಯನ್ನ ಪ್ರೀತಿಸುವಾಗ ಒಂದು ವ್ಯಕ್ತಿಗೋಸ್ಕರ ನಾವು ಬದಲಾಗಬೇಕು, ಆ ವ್ಯಕ್ತಿಗೋಸ್ಕರ ಆ ವ್ಯಕ್ತಿನ ನಾವು ಪ್ರೀತಿಸ್ತಾ ಇದ್ದೀವಿ ಅಂತ ತೋರಿಸಿಕೊಳ್ಬೇಕಂತ ನಾವು ಆ ಪ್ರೀತಿ ಪಾತ್ರರಿಗೋಸ್ಕರ ಏನೆಲ್ಲ ಮಾಡ್ತೇವೆ, ಅದೇ ರೀತಿ ನಮ್ಮ ಸೃಷ್ಟಿಕರ್ತನಾದ ನಮ್ಮನ್ನು ಹೆಚ್ಚು ಪ್ರೀತಿಸುವಂಥ ದೇವರ ಕುರಿತಾಗಿ ನಾವು ಯಾವತ್ತಾದ್ರೂ ಯೋಚಿಸಿದ್ದೇವಾ? ದೇವ್ರಿಗೆ ಏನು ಇಷ್ಟ ಆಗುತ್ತೆ, ನಾನು ಏನು ಮಾಡಿದ್ರೆ ದೇವ್ರಿಗೆ ಇಷ್ಟ, ಏನು ಮಾಡಿದ್ರೆ ದೇವ್ರು ಇಷ್ಟಪಡ್ತಾರೆ, ಏನು ಮಾಡಿಲ್ಲ ಅಂದರೆ ದೇವ್ರಿಗೆ ಇಷ್ಟ ಆಗಲ್ಲ, ಇವುಗಳನ್ನ ನಾವು ಯಾವತ್ತಾದ್ರೂ ನಾವು ಯೋಚನೆ ಮಾಡಿದ್ದೀವಾ? ನಾವು ಬರೀ ಯೋಚನೆ ಮಾಡ್ತೇವೆ, ಲೌಕಿಕ ವಿಷಯಗಳನ್ನು ನಾವು ಹೆಚ್ಚಾಗಿ ಚಿಂತಿಸ್ತೇವೆ. ಅಯ್ಯೋ, ನಾನು ಗಂಡನನ್ನು ಹೇಗೆ ಮೆಚ್ಚಿಸ್ಲಿ, ಹೆಂಡತಿಯನ್ನ ಹೇಗೆ ಮೆಚ್ಚಿಸ್ಲಿ, ನನ್ನ ಮಕ್ಕಳಿಗೆ ಹೇಗೆ ಸಾಕ್ಲಿ, ಹಾಗೆ ಹೀಗೆ ಅಂತ ನಾವು ಅನೇಕ ಚಿಂತನೆಗಳನ್ನ ಮಾಡ್ತೇವೆ. ಆದ್ರೆ ದೇವರನ್ನ ಯಾವತ್ತಾದ್ರೂ ಮೆಚ್ಚಿಸ್ಬೇಕಂತ ನೀವು ಪ್ರಯತ್ನ ಮಾಡಿದ್ದೀರಾ? ದೇವ್ರಿಗೆ ಏನ್ ಇಷ್ಟ ಏನ್ ಇಷ್ಟ ಇಲ್ಲ ಅಂತ ತಿಳಿದುಕೊಂಡಿದ್ದೀರಾ? ಯಾಕೆಂದ್ರೆ ನಮ್ಮ ಜೀವಿತದಲ್ಲಿ ಎಲ್ಲಾ ಪ್ರೀತಿಗಳು ಬಂದು ಹೋಗ್ಬೋದು, ಕೆಲವು ಸಂಬಂಧಗಳು ಬರ್ತದೆ ಹೋಗ್ತದೆ, ಆದ್ರೆ ಎಂದಿಗೂ ಬದಲಾಗದ ಸಂಬಂಧ, ಎಂದಿಗೂ ಬದಲಾಗದ ಪ್ರೀತಿ ಯೇಸುವಿನ ಪ್ರೀತಿ. ಆ ಯೇಸು ಸ್ವಾಮಿಗೆ ಏನಿಷ್ಟ, ನಾವ್ ಏನ್ ಮಾಡಿದ್ರೆ ಆತನು ಇಷ್ಟ ಪಡ್ತಾನೆ ಅಂತ ನಾವ್ ಯಾವತ್ತಾದ್ರೂ ವಿಚಾರಿಸಿದೀವ? ಇಂದು ಲೋಕವೆಲ್ಲ ವ್ಯಾಲೆಂಟೈನ್ಸ್ ಡೇ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾದ ವ್ಯಾಲೆಂಟೈನ್ ಅಂದ್ರೆ ನಮ್ಮ ಪ್ರೀತಿ ಯಾರಂದ್ರೆ ಯೇಸು ಕ್ರಿಸ್ತನಾಗಿದ್ದಾನೆ. ಆತನು ನಮ್ಮನ್ನ ಹೆಚ್ಚು ಪ್ರೀತಿ ಮಾಡಿದ್ದಕ್ಕೆ ನಮಗೋಸ್ಕರ ತನ್ನ ಪ್ರಾಣವನ್ನ ಲೆಕ್ಕಿಸದೆ ನಮ್ಮನ್ನು ಪ್ರೀತಿಸಿದಂಥ ಪ್ರೀತಿ ಯೇಸು ಸ್ವಾಮಿಯ ಪ್ರೀತಿ. ಪ್ರಾಣ ಸ್ನೇಹಿತನಿಗೋಸ್ಕರ ಪ್ರಾಣ ಕೊಡುವ ಪ್ರೀತಿಗಿಂತ ಹೆಚ್ಚಾದ ಪ್ರೀತಿ ಯಾವುದೂ ಇಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ಯವನಸ್ಥರೇ, ಇಂದು ನಾವು ವಾಕ್ಯದ ಮೂಲಕ ಧ್ಯಾನಿಸುವಂಥ ವಿಷಯಗಳು ನಿಮ್ಮಲ್ಲಿರುವುದಾದ್ರೆ ವಾಕ್ಯದ ಮೂಲಕ ನಿಮ್ಮನ್ನ ನೀವು ಪರೀಕ್ಷಿಸಿಕೊಂಡು ಅದನ್ನ ದೇವರಿಗೋಸ್ಕರ ದೇವರ ಮುಂದೆ ಒಪ್ಪಿಸಿಕೊಟ್ಟು ನೀವಿಂದು ಬಿಟ್ಟು ಬಿಡಬೇಕು. ದಯಮಾಡಿ ವಾಕ್ಯಗಳನ್ನ ತೆರೆದು ನನ್ನೊಟ್ಟಿಗೆ ಓದಿರಿ. ಮೊದಲನೇದಾಗಿ ನಾವು ವಾಕ್ಯ ಏನಂತ ಹೇಳ್ತದೆ ಅಂದ್ರೆ, ಹೆಮ್ಮೆಯ ಕಣ್ಣು. ನಮ್ಮಲ್ಲಿ ಅನೇಕರಿಗೆ ಹೆಮ್ಮೆಯ ಕಣ್ಣುಗಳಿರ್ತದೆ. ಹೆಮ್ಮೆಯ ಕಣ್ಣಂದ್ರೆ ಅಹಂಕಾರದ ಕಣ್ಣು, ಸೊಕ್ಕಿನ ಕಣ್ಣು. ಇಂದು ನಮ್ಮಲ್ಲಿ ಅಂತಹ ಸೊಕ್ಕಿನ ಕಣ್ಣುಗಳಿರುವುದಾದ್ರೆ, ಈ ಸೊಕ್ಕಿನ ಕಣ್ಣು ಮತ್ತು ಹೆಮ್ಮೆಯ ಕಣ್ಣುಳ್ಳವರ ಮನಸ್ಥಿತಿ ಹೇಗಿರುತ್ತದೆ ಅಂದ್ರೆ, ನಾನೇ ಶ್ರೇಷ್ಠನು, ನನಗಿಂತ ಬೇರೆ ಇನ್ಯಾರೂ ಶ್ರೇಷ್ಠರಿಲ್ಲ, ನಾನು ಹೇಳಿದ್ದೆಲ್ಲವೂ ಸರಿ, ನಾನು ಮಾಡೋದೆಲ್ಲ ಸರಿ ಅಂತ ಹೇಳ್ತಾರಲ್ಲ, ಅಂಥವರದ್ದೇ ಉಬ್ಬಿದ ಮನಸ್ಸು, ಸೊಕ್ಕಿದ ಕಣ್ಣುಗಳಾಗಿರುತ್ತೆ. ಎಮ್ಮೆಯ ಕಣ್ಣುಗಳು. ಈ ಎಮ್ಮೆಯ ಕಣ್ಣುಗಳನ್ನ, ಈ ಅಹಂಕಾರದ ಕಣ್ಣುಗಳನ್ನ ದೇವರು ದ್ವೇಷಿಸ್ತಾರೆ. ದೇವರಿಗೆ ಅಸಹ್ಯವಾಗಿದೆ. ಇಂದು ನಿಮ್ಮಲ್ಲಿ ಅಂತಹ ಕಣ್ಣುಗಳಿರುವುದಾದ್ರೆ, ನಾನೇ ಶ್ರೇಷ್ಠ, ನನಗಿಂತ ಬೇರೆ ಇನ್ಯಾರೂ ಶ್ರೇಷ್ಠ ಇಲ್ಲ, ನಾನೇ ಪರಿಶುದ್ಧವಾಗಿ ಜೀವಿಸ್ತಾ ಇದ್ದೇನೆ, ನನಗೇ ಟ್ಯಾಲೆಂಟ್ ಇರೋದು, ನನ್ನ ಕೈಲೇ ಎಲ್ಲ ಮಾಡೋಕ್ಕಾಗೋದು ಅಂತ ನಿಮ್ಮಲ್ಲಿ ಎಮ್ಮೆಯ ಕಣ್ಣು, ಉಬ್ಬಿದ ಮನಸ್ಸು ಉಳ್ಳವರಾಗಿದ್ರೆ ದಯಮಾಡಿ ನೀವು ಈ ಸಮಯದಲ್ಲಿ ಅದನ್ನ ಬಿಟ್ಟು ಬಿಡಿರಿ. ಯಾಕೆಂದ್ರೆ ದೇವರಿಗೆ ಆ ಕಣ್ಣುಗಳು ಇಷ್ಟವಿಲ್ಲದ ಕಣ್ಣುಗಳಾಗಿದೆ. ಸುಳ್ಳಿನ ನಾಲಿಗೆ, ಎರಡನೇದಾಗಿ ಸುಳ್ಳಿನ ನಾಲಿಗೆ. ಎಂದು ಅನೇಕ ಸಹೋದರ ಸಹೋದರಿಯರು ಯೇಸು ಸ್ವಾಮಿನ ನಂಬಿಯೂ ಸಹ ಮಾತಿಗೆ ಮುಂಚೆ ಸುಳ್ಳನ್ನ ಹೇಳ್ತಾರೆ. ಸುಳ್ಳಿನ ತಂದೆ ಯಾರು? ಸೈತಾನನು. ನೀವೇನಾದ್ರೂ ಸುಳ್ಳನ್ನ ಹೇಳ್ತಾ ಇದ್ದೀರಾ ಅಂದ್ರೆ ನೀವು ಯಾರ ಮಕ್ಕಳಾಗಿದ್ದೀರಾ? ಸೈತಾನನ ಮಕ್ಕಳಾಗಿದ್ದೀರಾ, ದೇವರ ಮಕ್ಕಳಾಗಿಲ್ಲ. ನೀವು ಸುಳ್ಳಿಗೆ ಮೂಲ ಪುರುಷನು, ಸುಳ್ಳಿಗೆ ತಂದೆ ಆದವನು ಸೈತಾನನು. ಆ ಸುಳ್ಳನ್ನ ನೀವ್ ಹೇಳ್ತಾ ಇದ್ದೀರಾ ಅಂದ್ರೆ ನೀವು ಆತನ ಮಕ್ಕಳಾಗಿರ್ತೀರಾ. ಎಚ್ಚರವಾಗಿರ್ರಿ. ಸುಳ್ಳಿನ ನಾಲಿಗೆ ದೇವರಿಗೆ ಇಷ್ಟವಿಲ್ಲದ ನಾಲಿಗೆ ಆಗಿದೆ. ಹಾಗೆ ಮೂರನೇದಾಗಿ ನಿರ್ದೋಷ ರಕ್ತವನ್ನ ಸುರಿಸುವ ಕೈ. ಮೂರನೆಯ ವಿಷಯ ಯಾವುದು? ನಿರ್ದೋಷ ರಕ್ತವನ್ನ ಸುರಿಸುವಂತ ಕೈ. ನಾವು ಇನ್ನೊಬ್ಬರಿಗೆ ಕೇಡನ್ನ ಮಾಡುವುದು, ನಿರ್ದೋಷಿಗಳನ್ನ ನೋಯಿಸುವಂಥದ್ದು, ನಿರ್ದೋಷಿಗಳನ್ನ ಹಿಂಸೆ ಪಡಿಸುವಂತ ಕೈಗಳು ದೇವರಿಗೆ ಇಷ್ಟವಿಲ್ಲ. ದಯಮಾಡಿ ಇಂದು ನಿಮ್ಮ ಕಣ್ಣುಗಳು, ನಿಮ್ಮ ನಾಲಿಗೆಗಳು, ನಿಮ್ಮ ಕೈಗಳು ದೇವರನ್ನ ಮೆಚ್ಚಿಸುವ ಜೀವಿತವನ್ನ ನಡೆಸ್ತಾ ಇದೆಯಾ ಅಥವಾ ಇನ್ನೊಬ್ಬರಿಗೆ ಮೋಸ ಮಾಡ್ತಾ ಇದೆಯಾ? ನಿರ್ದೋಷಿಯ ರಕ್ತವನ್ನ ಸುರಿಸುವ ಕೈ ಅಂದ್ರೆ ನೀವು ಅವ್ರ ಹೋಗಿ ರಕ್ತನೇ ಕುಯ್ಬೇಕಂತಲ್ಲ. ಅವರಿಗೆ ನೀವು ಮೋಸ ಮಾಡಿದ್ರೆ, ಅವರಿಗೆ ನೀವು ಕಣ್ಣೀರ್ ಹಾಕ್ಸಿದ್ರೆ, ಅವರನ್ನ ನೀವು ಹಾಳು ಮಾಡಿದ್ರೆ ನಿಮ್ಮ ಕೈಗಳು ನಿರ್ದೋಷಿಯ ರಕ್ತವನ್ನು ಸುರಿಸುವಂತ ಕೈಗಳಾಗಿರ್ತದೆ. ನಿಮ್ಮ ಜೀವಿತದಲ್ಲಿ ಎಚ್ಚರವಾಗಿರ್ರಿ. ನಿಮ್ಮ ನಡೆ, ನಿಮ್ಮ ನುಡಿ, ನಿಮ್ಮ ಕ್ರಿಯೆಗಳೆಲ್ಲವೂ ದೇವರು ನೋಡ್ತಾ ಇರ್ತಾರೆ. ದೇವರು ನಿಮಗೆ ಕೊಟ್ಟಿರುವ ದೇಹದಲ್ಲಿರುವ ಪ್ರತಿಯೊಂದು ಅಂಗಾಂಗಗಳು ಕೂಡ ಅದು ಪರಿಶುದ್ಧವಾಗಿರ್ಬೇಕು, ಅದು ದೇವರನ್ನ ಮೆಚ್ಚಿಸುವಂಥದ್ದಾಗಿರ್ಬೇಕು. ಕಣ್ಣನ್ನ ನಾವು ಕಾಣ್ತೇವೆ ಸತ್ಯವೇದದಲ್ಲಿ. ನಮ್ಮ ಕಣ್ಣು ನಮ್ಮ ದೇಹಕ್ಕೆ ಬೆಳಕಾಗಿದೆ. ನಮ್ಮ ಕೈಗಳು, ನಮ್ಮ ಮಾತುಗಳು, ನಮ್ಮ ನಾಲಿಗೆ ಇವೆಲ್ಲ ದೇವರನ್ನ ಮೆಚ್ಚಿಸುವಂಥದ್ದಾಗಿರ್ಬೇಕು. ನಿಮ್ಮಲ್ಲಿ ಸೊಕ್ಕಿನ ಕಣ್ಣುಗಳು, ಹಾಗೆ ಸುಳ್ಳಾಡುವ ಸ್ವಭಾವಗಳು, ಸುಳ್ಳಾಡುವ ನಾಲಿಗೆಗಳು ಇರುವುದಾದ್ರೆ ದಯಮಾಡಿ ಇವತ್ತಿನಿಂದನೇ ಅದನ್ನ ಬಿಟ್ಟು ಬಿಡಿ. ನಿರ್ದೋಷಿಗಳನ್ನ ಹಿಂಸಿಸೋದು, ದ್ವೇಷಿಸೋದು, ಅವರನ್ನ ಅವಮಾನ ಪಡಿಸೋದು, ಅವರನ್ನ ನೋವು ಪಡಿಸೋದು, ಇವುಗಳನ್ನ ಮಾಡುವ ನಿಮ್ಮ ಕೈಗಳಿಗೆ ದೇವರು ಶಿಕ್ಷಣ ಕೊಡ್ತಾರೆ. ಅಂತಹ ಕೈಗಳನ್ನ ಕಂಡ್ರೆ ದೇವರಿಗೆ ಅಸಹ್ಯವಾಗ್ತದೆ. ನಾಲ್ಕನೇದಾಗಿ ದುರಾಲೋಚನೆನ ಕಲ್ಪಿಸುವ ಹೃದಯ. ನಾವು ವಾಕ್ಯದಲ್ಲಿ ಕಾಣ್ತೇವೆ, ಹೃದಯ ಎಲ್ಲಕ್ಕಿಂತ ವಂಚಕವಾಗಿದೆ. ಸೊ ಈ ಹೃದಯವು ದುರಾಲೋಚನೆಯಿಂದ ತುಂಬಿರೋದಾದ್ರೆ ಇವತ್ತು ನೀವು ಪರೀಕ್ಷೆ ಮಾಡ್ಕೊಳ್ಳಿ, ನಿಮ್ಮ ಹೃದಯ ದುರಾಲೋಚನೆಯಿಂದ ತುಂಬಿದೆಯೋ ಅಥವಾ ದೇವರ ಆಲೋಚನೆಯಿಂದ ತುಂಬಿದೆಯಾ? ಹೃದಯದಲ್ಲಿ ದುರಾಲೋಚನೆ ಇರಬಾರ್ದು, ದೇವರ ಆಲೋಚನೆ ಇರಬೇಕಂದ್ರೆ ನಾವು ಪ್ರತಿನಿತ್ಯ ನಮ್ಮ ಜೀವಿತಕ್ಕೆ ಬೆಳಕಾಗಿರುವಂತಹ, ಜೀವವನ್ನ ಕೊಡುವಂಥ ಜೀವ ಸ್ವರೂಪನಾದ ದೇವರ ಮಾತುಗಳನ್ನ ನಾವು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡಿದ್ದೇವಾ ಅಥವಾ ದುರಾಲೋಚನೆಗಳನ್ನ ಇಟ್ಟುಕೊಂಡಿದ್ದೇವಾ? ನಿಮ್ಮ ಮನಸ್ಸಿನಲ್ಲಿರುವಂಥ ಕೆಟ್ಟ ಆಲೋಚನೆಗಳು, ಇನ್ನೊಬ್ಬರ ಕುರಿತಾಗಿ ದ್ವೇಷದ ಗುಣಗಳು, ಅಸಹ್ಯ, ಸೊಕ್ಕಿನ ಅಹಂಕಾರದ ಬುದ್ಧಿ, ಹೊಟ್ಟೆ ಕಿಚ್ಚು, ಇನ್ನೊಬ್ಬರಿಗೆ ಕೇಡನ್ನ ಕಲ್ಪಿಸುವಂಥ ಬುದ್ಧಿ, ಇವುಗಳೆಲ್ಲ ದೇವರು ದ್ವೇಷಿಸುವಂಥ ದಾಗಿದೆ, ದೇವರು ಅಸಹ್ಯ ಪಡುವಂಥದ್ದಾಗಿದೆ. ಹಾಗಾದ್ರೆ ನಿಮ್ಮ ಹೃದಯಗಳಲ್ಲಿ ದುರಾಲೋಚನೆಗಳಿರುವುದಾದರೆ ಈ ಸಮಯದಲ್ಲಿ ಅದನ್ನು ಯೇಸುವಿನ ಕೈಗೆ ಒಪ್ಪಿಸಿಕೊಡಿರಿ. ಈ ಸಮಯದಲ್ಲಿ ಅದನ್ನು ತೆಗೆದು ಹಾಕಿರಿ. ದುರಾಲೋಚನೆ ಉಳ್ಳಂಥ ಮನಸ್ಸು, ಯಾರಾದರೂ ನಿಮಗೆ ಕೆಟ್ಟದನ್ನು ಬಯಸಿದಾರಾ, ಯಾರಾದರೂ ನಿಮ್ಮನ್ನು ದ್ವೇಷಿಸಿದಾರಾ, ಯಾರಾದರೂ ನಿಮ್ಮನ್ನು ನಾಶಪಡಿಸಿದಾರಾ, ಅವರ ಕುರಿತಾಗಿ ನೀವು ದುರಾಲೋಚನೆ ಇಟ್ಟುಕೊಳ್ಳಬೇಡಿ. ಯಾಕೆಂದರೆ ನೀವು ದುರಾಲೋಚನೆ ಮಾಡಿದರೆ ಅಂತಹ ಹೃದಯವನ್ನ ದೇವರು ಅಸಹ್ಯ ಪಟ್ಟುಕೊಳ್ಳುವ ಹೃದಯ ಆಗಿದೆ. ಅಂತಹ ಹೃದಯಗಳನ್ನು ದೇವರು ದ್ವೇಷಿಸುತ್ತಾರೆ. ಆದ ಕಾರಣ ನೀವು ನಿಮ್ಮ ಹೃದಯಗಳಲ್ಲಿ ದುರಾಲೋಚನೆಯನ್ನ ಇಟ್ಟುಕೊಂಡಿರುವುದಾದ್ರೆ ದಯಮಾಡಿ ಅದನ್ನು ಬಿಟ್ಟು ಬಿಡಿರಿ. ಹಾಗೆ ಕೇಡು ಮಾಡಲು ತ್ವರೆ ಪಡುವ ಕಾಲುಗಳು, ಇನ್ನೊಬ್ಬರಿಗೆ ಕೇಡು ಮಾಡಲು ತ್ವರೆ ಪಡುವಂಥ ಕಾಲುಗಳು. ನೋಡಿ, ನಮ್ಮ ದೇಹದಲ್ಲಿರುವಂಥ ಅಂಗಾಂಗಗಳನ್ನ ಕುರಿತಾಗಿ ಎಷ್ಟು ಅದ್ಭುತವಾಗಿ ವಾಕ್ಯದ ಮೂಲಕ ವಿವರಿಸಿದ್ದಾರೆ. ಇವತ್ತು ನಾವು ನಮ್ಮ ಕಾಲುಗಳು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇದೆಯೋ ಅಥವಾ ಇನ್ನೊಬ್ಬರನ್ನ ನಾಶಪಡಿಸಬೇಕು, ಇನ್ನೊಬ್ಬರನ್ನ ನೋಯಿಸಬೇಕು, ಇನ್ನೊಬ್ಬರಿಗೆ ಕೇಡು ಮಾಡಬೇಕಂತ ಕಾಯ್ತಾ ಇದೆಯೋ, ದಯಮಾಡಿ ನೀವೇ ನಿಮ್ಮನ್ನ ಪರೀಕ್ಷೆ ಮಾಡ್ಕೊಳ್ಳಿ ವಾಕ್ಯದ ಮೂಲಕ. ನನ್ನ ಮಾತುಗಳೆಲ್ಲ ನಿಮ್ಮನ್ನ ಬದಲಾಯಿಸೋದು ದೇವರ ಮಾತುಗಳು, ದೇವರ ವಾಕ್ಯ. ಇಂದು ಈ ವಾಕ್ಯ ನನಗೆ ಹೇಳ್ತಾ ಇದೆ ಸಿಸ್ಟರ್, ನನಗೆ ಮಾತನಾಡ್ತಾ ಇದೆ ಅನ್ನೋದಾದ್ರೆ ನೀವು ಈ ವಾಕ್ಯವನ್ನ ಕೇಳಿ ಸುಮ್ಮನೆ ಈ ಕಿವಿಯಲ್ಲಿ ಕೇಳಿ ಬಿಟ್ಟು ಬಿಡುವುದಾದ್ರೆ ಏನೂ ಪ್ರಯೋಜನ ಇರೋದಿಲ್ಲ. ಆದ್ರೆ ಈ ವಾಕ್ಯವನ್ನ ಕೇಳಿ ನಿಮ್ಮ ಜೀವಿತದಲ್ಲೇ ಅನುಸರಿಸುವುದಾದ್ರೆ ನೀವು ನಿಜವಾದ ಬದಲಾವಣೆಯನ್ನ ನೀವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಐದನೇ ವಿಷಯ, ಸತ್ಯವನ್ನಾಡುವ ಸುಳ್ಳು ಸಾಕ್ಷಿಗಳು. ಇಂದು ಅನೇಕರು ನಾವು ಕಾಣ್ತೇವೆ, ಹಣಕ್ಕೋಸ್ಕರ ಸುಳ್ಳು ಸಾಕ್ಷಿಗಳನ್ನ ಹೇಳ್ತಾರೆ. ಸತ್ಯ ಅಲ್ಲಿದ್ರೂ ಕೂಡ ಸತ್ಯವನ್ನ ಮುಚ್ಚಿ ಸುಳ್ಳು ಸಾಕ್ಷಿಯನ್ನ ಹೇಳ್ತಾರೆ. ಅಂತಹ ಸುಳ್ಳು ಸಾಕ್ಷಿಗಳು ಕೂಡ ಇನ್ನೊಬ್ಬರ ಮೇಲೆ ಅಪಮಾನ ಮಾಡೋದು, ಇನ್ನೊಬ್ಬರ ಮೇಲೆ ಸುಳ್ಳು ಆಪಾದನೆಗಳನ್ನ ಮಾಡೋದು ಕೂಡ ದೇವರಿಗೆ ಇಷ್ಟವಿಲ್ಲದ ಕಾರ್ಯ, ದೇವರು ಅಸಹ್ಯ ಪಡುವಂತ ಕಾರ್ಯವಾಗಿದೆ. ನೀವು ಏನಾದ್ರೂ ಇನ್ನೊಬ್ಬರ ವಿರುದ್ಧವಾಗಿ ಆಪಾದನೆಗಳ ಮಾತನಾಡುತ್ತಾ ಇದ್ರೆ, ಇನ್ನೊಬ್ಬರ ವಿರುದ್ಧವಾಗಿ ಸುಳ್ಳಾಗಿ ಮಾತನಾಡ್ತಾ ಇದ್ರೆ ಅಂತಹ ಸುಳ್ಳು ಸಾಕ್ಷಿಗಳನ್ನ ದೇವರು ದ್ವೇಷಿಸುವಂತವರಾಗಿದ್ದಾರೆ. ಹೊಡ ಹುಟ್ಟಿದವರಲ್ಲಿ ಜಗಳವನ್ನ ಬಿತ್ತುವವನು ಈ ಏಳೆ. ಹೊಡ ಹುಟ್ಟಿದವರಲ್ಲಿ ಜಗಳವನ್ನ ಬಿತ್ತುವುದು, ಚಾಡಿ ಮಾತುಗಳನ್ನ ಹೇಳುವುದು, ಇವುಗಳೆಲ್ಲ ದೇವರಿಗೆ ಅಸಹ್ಯವಾದ ಕಾರ್ಯವಾಗಿದೆ. ದಯಮಾಡಿ ನಿಮ್ಮಲ್ಲಿ ಯಾವುದಾದ್ರೂ ಈ ಕಾರ್ಯಗಳಿರುವುದಾದ್ರೆ ಪರೀಕ್ಷೆ ಮಾಡ್ಕೊಳ್ಳಿ ವಾಕ್ಯದ ಮೂಲಕ. ದೇವ್ರೆ, ನನ್ನಲ್ಲಿ ಈ ಪಾಪ ಇದೆ, ಈ ಕಾರ್ಯ ಇದೆ, ದಯಮಾಡಿ ತೊಳೆ, ನನ್ನನ್ನು ಶುದ್ಧಿಪಡಿಸು, ನೀ ನನ್ನೊಳಗೆ ಜೀವಿತದಲ್ಲಿ ನೀನು ಬಾ, ನಿನಗಿಷ್ಟವಿಲ್ಲದ ಕೆಲಸ ಕಾರ್ಯಗಳು, ನಿನಗಿಷ್ಟವಿಲ್ಲದ ಗುಣಗಳು ನನಗೆ ಬೇಡಪ್ಪ, ನನ್ನನ್ನು ಶುದ್ಧಿಪಡಿಸುವಂತ ಪ್ರಾರ್ಥನೆಯನ್ನ ಮಾಡಿ. ಹಾಗೆ ದೇವರು ದ್ವೇಷಿಸುವಂತ, ಅಸಹ್ಯ ಪಡುವಂತ ಇನ್ನೊಂದು ವಿಷಯ ಯಾವುದಂದ್ರೆ, ಜ್ಞಾನೋಕ್ತಿಗಳ ಪುಸ್ತಕ 12ನೇ ಅಧ್ಯಾಯ 22ನೇ ವಚನದಲ್ಲಿ, ಸುಳ್ಳು ತುಟಿ ಯೆಹೋವನಿಗೆ ಏಸು. ಸುಳ್ಳು ತುಟಿ ಏನಂತೆ? ದೇವರಿಗೆ ಇಷ್ಟವಿಲ್ಲದ ತುಟಿ. ನಿಮ್ಮ ತುಟಿಗಳು ಬಾಯಿ ತೆರೆದ್ರೆ ಸುಳ್ಳಿರುವುದಾದ್ರೆ, ಬಾಯಿ ತೆರೆದ್ರೆ ಇನ್ನೊಬ್ಬರಿಗೆ ನೋಡಿದ್ರೆ ಸುಳ್ಳು, ಯಾವಾಗ ನೋಡಿದ್ರು ವಂಚನೆ ಕಪಟತನ ನಿಮ್ಮಲ್ಲಿರುವುದಾದ್ರೆ ಅಂತಹ ತುಟಿಗಳು ದೇವರಿಗೆ ಅಸಹ್ಯವಾದ ತುಟಿಗಳಾಗಿದೆ. ಅಂತಹ ತುಟಿಗಳನ್ನ ನೀವು ಇಟ್ಟುಕೊಂಡು ದೇವರನ್ನ ಅದೇ ಬಾಯಿಂದ ಸ್ತುತಿಸುವುದಾದ್ರೆ ನಿಮ್ಮ ಪ್ರಾರ್ಥನೆಗಳು ಕೇಳಲ್ಪಡುವುದಿಲ್ಲ.
ನಿಮ್ಮ ಜೀವಿತದಲ್ಲಿ ನೀವು ಆಶೀರ್ವಾದವನ್ನ ಕಾಣಲ್ಪಡೋದಿಲ್ಲ, ನಿಮ್ಮ ಜೀವಿತದಲ್ಲಿ ಬದಲಾವಣೆ ಕಾಣಲ್ಪಡೋದಿಲ್ಲ, ನಿಮ್ಮ ಕುಟುಂಬದಲ್ಲಿ ಸಮಾಧಾನ ಕಾಣಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಸತ್ಯವನ್ನ ನೀವು ಯಾವಾಗಲೂ ಅನುಸರಿಸಬೇಕು, ಸತ್ಯದಲ್ಲಿ ನಿಲ್ಲಬೇಕು. ಸುಳ್ಳು ತುಟಿಗಳು, ಸುಳ್ಳು ನಾಲಿಗೆಗಳು ದೇವರಿಗೆ ಇಷ್ಟವಿಲ್ಲದ ನಾಲಿಗೆಗಳಾಗಿದೆ. ಪ್ರೀತಿಯ ಸಹೋದರನೇ, ಪ್ರೀತಿಯ ಸಹೋದರಿಯೇ, ದಯಮಾಡಿ ಸುಳ್ಳನ್ನ ಹೇಳಬೇಡಿ. ಸುಳ್ಳು ನಿಮ್ಮ ಜೀವಿತಕ್ಕೆ ದೊಡ್ಡ ಶಾಪವಾಗಿರುತ್ತದೆ. ಹಾಗೆ ಜ್ಞಾನೋಕ್ತಿಗಳು 11ನೇ ಅಧ್ಯಾಯ 1ನೇ ವಚನದಲ್ಲಿ ಹೀಗೆ ಕಾಣ್ತೇವೆ, ಮೋಸದ ತ್ರಾಸು ಯೆಹೋವನಿಗೆ ಅಸಹ್ಯ. ಏನೋ ದೇವರಿಗೆ ಅಸಹ್ಯ ಮತ್ತೆ ಮೋಸದ ತ್ರಾಸು ಎಂದು ನೀವು ನಿಮ್ಮ ಜೀವಿತದಲ್ಲಿ ಯಾರಿಗಾದ್ರೂ ಮೋಸ ಮಾಡ್ತಾ ಇದ್ದೀರಾ? ಯಾರಿಗಾದ್ರೂ ನಿಮಗೆ ಗೊತ್ತಿದ್ರೂ ಸಹ ಇನ್ನೊಬ್ಬರ ಫೀಲಿಂಗ್ಸ್ ಜೊತೆ ನೀವು ಆಟ ಆಡ್ತಾ ಇದ್ದೀರಾ? ಇನ್ನೊಬ್ಬರನ್ನ ನೀವು ಮೋಸಗೊಳಿಸ್ತಾ ಇದ್ದೀರಾ? ವ್ಯವಹಾರಗಳಲ್ಲಿ, ಕಾರ್ಯಗಳಲ್ಲಿ, ಸೇವೆಗಳಲ್ಲಿ, ಕುಟುಂಬದಲ್ಲಿ ನಿಮ್ಮ ಹೆಂಡತಿಯನ್ನ ಮೋಸಪಡಿಸ್ತಾ ಇದ್ದೀರಾ? ನಿಮ್ಮ ಗಂಡನನ್ನ ನೀವು ಮೋಸಪಡಿಸ್ತಾ ಇದ್ದೀರಾ? ನಿಮ್ಮ ಮಕ್ಕಳನ್ನ ಮೋಸಪಡಿಸ್ತಾ ಇದ್ದೀರಾ? ಯವನಸ್ಥರೇ, ನಿಮ್ಮ ತಂದೆ ತಾಯಿಗಳನ್ನ ನೀವು ಮೋಸಪಡಿಸ್ತಾ ಇದ್ದೀರಾ? ಮೋಸದ ತ್ರಾಸು ಯೆಹೋವನಿಗೆ ಅಸಹ್ಯ. ದಯಮಾಡಿ ಯೋಚನೆ ಮಾಡಿ. ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳು, ದೇವರಿಗೆ ಅಸಹ್ಯವಾಗುವ ಕಾರ್ಯಗಳು ಮಾಡುವುದಾದ್ರೆ, ದೇವರು ನಿನ್ನನ್ನು ಶಿಕ್ಷೆ ಕೊಡುವುದಾದ್ರೆ ನಿನ್ನನ್ನು ಯಾರು ಕಾಪಾಡ್ತಾರೆ? ಕಾಪಾಡುವ ದೇವರೇ ನಿನ್ನನ್ನು ಶಿಕ್ಷಿಸುವಾಗ ಯಾರು ನಿನ್ನನ್ನು ಕಾಪಾಡ್ಲಿಕ್ಕೆ ಸಾಧ್ಯ? ದೇವರ ವಾಕ್ಯ ಹೇಳ್ತದೆ, ಎಲ್ಲಿಗೆ ಹೋಗ್ಲಿ, ನಿನ್ನ ಕಣ್ಣಿಗೆ ಮರೆಯಾಗಿ ಎಲ್ಲಿ ಹೋದ್ರೂ ಕೂಡ ನೀನು ಅಲ್ಲಿರ್ತೀಯ. ಪಾತಾಳಕ್ಕೆ ಹೋದ್ರೂ ಇರ್ತೀಯ, ಸ್ವರ್ಗದಲ್ಲಿ ಪರಲೋಕದಲ್ಲೂ ಇರ್ತೀಯ, ಭೂಮಿ ಮೇಲೆ ಇರ್ತೀಯ. ದೇವರಿಗೆ ಮರೆಯಾಗಿ ನೀವು ಎಲ್ಲೂ ಕೂಡ ತಪ್ಪಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ದೇವರಿಗೆ ಮೆಚ್ಚುಗೆ ಉಳ್ಳಂತ ಜೀವಿತವನ್ನ ನಡೆಸ್ರಿ. ದೇವರನ್ನ ಲಘುವಾಗಿ ತೆಗೆದುಕೊಳ್ಬೇಡಿ. ದೇವರನ್ನ ನೀವು ಏನೋ ಒಂದು ಥರ ಆಲಸ್ಯ ಮನೋಭಾವದಿಂದ ಕಾಣಬೇಡಿ. ಇಸ್ರಾಯೇಲರು ಕೂಡ ತಮ್ಮ ಮಧ್ಯದಲ್ಲಿದ್ದಂತಹ ದೇವರನ್ನ ಆಲಸ್ಯವಾಗಿ ಕಂಡರು. ಅವ್ರೇನಾದ್ರು ದೇವರನ್ನ ತಾತ್ಸಾರ ಮನೋಭಾವದಿಂದ ಕಂಡ್ರು. ಅದಕ್ಕೆ ಅವರು ಆ ಅರಣ್ಯದಲ್ಲೇ ಐಗುಪ್ತ ದೇಶದಿಂದ ಬಿಡುಗಡೆ ಹೊಂದಿದಂಥ ಯಾವ ಒಬ್ಬ ಮನುಷ್ಯನು, ನೂನನ ಮಗನಾದ ಯೆಹೋಶುವನು, ಕಾಲೇಬನು, ಹೊಸ ಜನರೇಷನ್ ಬಿಟ್ಟು ಇನ್ಯಾರೂ ಕೂಡ ಆ ಒಂದು ಕಾನಾನ್ ದೇಶವನ್ನ ಕಾಣಲಿಲ್ಲ. ನಿಮ್ಮ ಜೀವಿತದಲ್ಲಿ ನೀವು ಕೂಡ ಆಶೀರ್ವಾದವನ್ನ ಕಾಣಬೇಕು ಎಂದ್ರೆ ದೇವರಿಗೆ ಭಯಭಕ್ತಿಯಿಂದ ಜೀವಿಸಬೇಕು. ಯಾಕೆಂದ್ರೆ ದೇವರ ಭಯ ನಿಮ್ಮಲ್ಲಿ ಇರುವಾಗಲೇ ನೀವು ಒಳ್ಳೆ ಕ್ರೈಸ್ತರಾಗ್ಲಿಕ್ಕೆ ಸಾಧ್ಯ. ದೇವರನ್ನ ನೀವು ಯಾವಾಗ ಮೆಚ್ಚಿಸೋದಕ್ಕೆ ಪ್ರಯತ್ನ ಪಡ್ತೀರೋ, ದೇವರನ್ನಾಗಿ ಯಾವಾಗ ನೀವು ಜೀವಿಸ್ತೀರೋ, ಆಗಲೇ ನೀವು ನಿಜವಾದ ನಿಮ್ಮ ಜೀವಿತದಲ್ಲಿ ಬದಲಾವಣೆ, ಆಶೀರ್ವಾದ, ಫಲಭರಿತವಾದ ಜೀವಿತವನ್ನ ನಡೆಸಲು ಸಾಧ್ಯ. ಪ್ರೀತಿಯ ಸಹೋದರ ಸಹೋದರಿಯೇ, ಇಲ್ಲಿ ನಾವು ಧ್ಯಾನಿಸಿದಂಥ ಯಾವ ವಿಷಯದಲ್ಲಿ ನೀವು ಸೋತು ಹೋಗಿದ್ದೀರಾ, ಯಾವ ಬಲಹೀನತೆ ನಿಮ್ಮಲ್ಲಿ ಇದೆ, ದಯಮಾಡಿ ದೇವರ ಮುಂದೆ ಒಪ್ಪಿಕೊಂಡು ಅದನ್ನ ಬಿಟ್ಟು ಬಿಡಿರಿ. ಯಾಕೆಂದ್ರೆ ವಾಕ್ಯ ಹೇಳ್ತದೆ, ದೇವರು ಅಸಹ್ಯ ಪಡುವಂತ ವಿಷಯಗಳಾಗಿವೆ. ದೇವರು ಅಸಹ್ಯ ಪಡುವ ವಿಷಯಗಳು ನಮ್ಮಲ್ಲಿ ಇರುವುದಾದರೆ ನಾವು ದೇವರನ್ನ ಹೇಗೆ ಮೆಚ್ಚಿಸ್ಲಿಕ್ಕೆ ಸಾಧ್ಯವಾಗ್ತದೆ? ಅನೇಕರಿಗೆ ತುಂಬ ಆಸೆ ಇರ್ತದೆ, ನಾನು ದೇವರು ಮೆಚ್ಚಿಸುವ ಜೀವಿತವನ್ನು ನಡೆಸಬೇಕು, ನಾನು ಪರಿಶುದ್ಧವಾಗಿರಬೇಕು, ನಾನು ಒಳ್ಳೆಯ ವ್ಯಕ್ತಿಯಾಗಿರ್ಬೇಕಂತ. ಆದರೆ ನಾವು ಲೋಕ ವ್ಯವಹಾರಗಳಲ್ಲಿ, ಲೋಕದ ವ್ಯಾಮೋಹಗಳಲ್ಲಿ, ಲೋಕದ ಆಶಾಪಾಶಗಳಲ್ಲಿ ಬಿದ್ದು ದೇವರಿಗೆ ದೂರವಾಗಿ ದೇವರು ಅಸಹ್ಯ ಪಡುವಂಥ ವಿಷಯಗಳನ್ನು ಮಾಡುತ್ತಾ ದೇವರಿಗೆ ನೋವನ್ನು ಉಂಟು ಮಾಡ್ತಾ ಇದ್ದೇವೆ. ಇಂದು ಲೋಕವೆಲ್ಲ ಕೆಟ್ಟ ರೀತಿಯಲ್ಲಿ ಪ್ರೀತಿಯನ್ನ ಪ್ರತಿಬಿಂಬಿಸುವಾಗ ನಿಜವಾದ ಪ್ರೀತಿ ಅಂದ್ರೆ ಏನಂತ ಯೇಸು ಸ್ವಾಮಿ ನನಗೂ ನಿಮಗೂ ಆ ಶಿಲುಬೆಯಲ್ಲಿ ಬಲಿಯಾಗುವುದರ ಮೂಲಕವಾಗಿ ನಿಜವಾದ ಪ್ರೀತಿ ಏನು, ನಿಜವಾದ ಪ್ರೀತಿ ಹೇಗೆ ಇರುತ್ತದೆ ಎಂದು ತೋರಿಸಿಕೊಟ್ಟಿದ್ದಾರೆ. ಆದರೆ ಆತನಿಗೆ ನಾವು ನಿಜವಾಗಿಯೂ ಆತನನ್ನ ನಾವು ಪ್ರೀತಿಸ್ತಾ ಇದ್ದೀವಾ? ನಾವು ಪ್ರೀತಿಸುವುದಾದ್ರೆ ನಮ್ಮ ಪ್ರೀತಿ ಬಾಯಿ ಮಾತಿನಿಂದ ಇರಬಾರ್ದು. ಯಾರು ನನ್ನನ್ನು ಪ್ರೀತಿಸ್ತಾರೋ ನನ್ನ ಆಜ್ಞೆಗಳನ್ನ ಕೈಗೊಂಡು ನಡೀತಾರೆ ಅಂತ ದೇವ್ರ ವಾಕ್ಯ ಹೇಳುತ್ತದೆ. ನಾವು ಆತನ ಆಜ್ಞೆಗಳನ್ನ ಕೈಗೊಂಡು ನಡೀತಾ ಇದ್ದೇವಾ? ನಾವು ಪ್ರೀತಿಸ್ತೀವಿ, ಜೀಸಸ್ I love you, Yesappa ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೇವೆ ಅಂತ ತುಂಬಾ ಬಾಯಿ ಮಾತಿನಿಂದ ಹೇಳಬಹುದು. ಆದರೆ ಅದನ್ನ ನಾವು ನಮ್ಮ ಕ್ರಿಯೆಗಳಿಂದ, ನಮ್ಮ ನಡತೆಯಿಂದ ನಾವು ಪ್ರೀತಿಯನ್ನ ತೋರಿಸುವವರಾಗಿರಬೇಕು. ಹಾಗಾದರೆ ನಾವು ದೇವರು ಮೆಚ್ಚುವಂತ ಕೆಲಸ ಕಾರ್ಯಗಳನ್ನ ಮಾಡಬೇಕು, ದೇವರು ಮೆಚ್ಚುವಂತ ಜೀವಿತವನ್ನ ಮಾಡಬೇಕು, ದೇವರು ಮೆಚ್ಚುವಂತ ಜೀವಿತವನ್ನ ನಡೆಸಬೇಕು. ನಮ್ಮಲ್ಲಿ ನಾವು ಓದಿದಂಥ ವಾಕ್ಯಗಳಲ್ಲಿ ಯಾವುದಾದ್ರೂ ನಮ್ಮಲ್ಲಿ ಆ ಗುಣಗಳಿರುವುದಾದ್ರೆ ಈ ಸಮಯದಲ್ಲಿ ನಾವು ಅದನ್ನು ದೇವರಿಗೆ ಒಪ್ಪಿಸಿಕೊಡೋಣ. ಜ್ಞಾನೋಕ್ತಿಗಳು 15ನೇ ಅಧ್ಯಾಯ 8ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ದುಷ್ಟರ ಯಜ್ಞ ಯೆಹೋವನಿಗೆ ಅಸಹ್ಯ. ಇನ್ನು ಅಸಹ್ಯ ಅಂದ್ರೆ ದೇವರಿಗೆ ದುಷ್ಟರ ಯಜ್ಞ ಅಂದ್ರೆ ದುಷ್ಟರು ಮಾಡುವಂತಹ, ದುಷ್ಟರು ಕೊಡುವಂತ ಯಜ್ಞ ಯಾವುದೇ ಆಗಿರ್ಬೋದು, ಕಾಣಿಕೆ ಆಗಿರ್ಬೋದು, ಪ್ರಾರ್ಥನೆ ಆಗಿರ್ಬೋದು, ಅವರು ಮಾಡುವ ಯಾವುದೇ ಕಾರ್ಯ ಕೆಲಸಗಳಾಗಿದ್ರೂ ಕೂಡ ಅದು ಯೆಹೋವನಿಗೆ ಅಸಹ್ಯವಾಗಿದೆ ಅಂತೆ. ದುಷ್ಟರು ಅಂದ್ರೆ ತಾನು ಮಾಡ್ತಾ ಇರೋದು ತಪ್ಪು, ತಾನು ನಡೀತಾ ಇರೋ ದಾರಿ ತಪ್ಪು, ಇದು ದೇವರಿಗೆ ಇಷ್ಟವಿಲ್ಲ ಅಂತ ತಿಳಿದ್ರೂ ಸಹ, ದೇವರು ಅನೇಕ ಬಾರಿ ಎಚ್ಚರ ಕೊಟ್ಟರೂ ಸಹ ಅದೇ ಕೆಲಸವನ್ನ ಮಾಡ್ತಾ ಇರ್ತಾರಲ್ಲ, ಅಂತಹ ದುಷ್ಟರು ಮಾಡುವ ಪ್ರಾರ್ಥನೆಗಳು, ಅಂತಹ ದುಷ್ಟರು ಮಾಡುವಂತ ಕೊಡುವಂತ ಯಜ್ಞ ದೇವರಿಗೆ ಅಸಹ್ಯವಾಗಿದೆ. ನೀವು ಕೂಡ ಅದೇ ರೀತಿಯಾಗಿ ಮಾಡ್ತಾ ಇರುವುದಾದರೆ ನಿಮ್ಮ ಪ್ರಾರ್ಥನೆಗಳು, ನೀವು ಮಾಡುವಂಥ ಯಜ್ಞಗಳು, ನೀವು ಕೊಡುವಂತಹ ಕಾರ್ಯಗಳು ಯಾವುದು ಕೂಡ ದೇವರು ಇಷ್ಟಪಡೋದಿಲ್ಲ. ಹಾಗೆ ಜ್ಞಾನೋಕ್ತಿಗಳು 11ನೇ ಅಧ್ಯಾಯ 20ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ವಕ್ರ ಹೃದಯವು ಯೆಹೋವನಿಗೆ ಅಸಹ್ಯರು, ವಕ್ರ ಹೃದಯರು ಯೆಹೋವನಿಗೆ ಅಸಹ್ಯರು ಎಂದು ನಮ್ಮ ಹೃದಯ ವಕ್ರವಾಗಿದೆಯೋ ಅಥವಾ ನೇರವಾಗಿ ದೇವರನ್ನೇ ದೃಷ್ಟಿಸ್ತಾ ಇದೆಯೋ? ನಮ್ಮ ಹೃದಯಗಳು, ನಮ್ಮ ಹೃದಯದಲ್ಲಿ ಬರೀ ಕೆಟ್ಟತನ, ದುಷ್ಟತನ. ಒಂದು ಕ್ಷಣ ನೋಡಿದ್ರೆ ಪ್ರಾರ್ಥನೆ ಮಾಡ್ಬೇಕನ್ಸುತ್ತೆ, ಇನ್ನೊಂದು ಕ್ಷಣ ನೋಡಿದ್ರೆ ಬೇರೆ ವಿಚಾರಗಳನ್ನ, ಬೇರೆ ಕೆಟ್ಟ ಆಲೋಚನೆಗಳನ್ನ ಮಾಡುವಂಥದ್ದು. ಇವುಗಳು ನಿಮ್ಮ ಜೀವಿತದಲ್ಲಿರುವುದಾದ್ರೆ ಅಂತಹ ಹೃದಯ ವಕ್ರ ಬುದ್ಧಿಯುಳ್ಳವರು. ಈ ವಕ್ರ ಬುದ್ಧಿ ಅಂತ ಅಂದ್ರೆ ಒಂದು ಸಲ ಇದ್ದ ಬುದ್ಧಿ ಇನ್ನೊಂದು ಸಲ ಇರೋದಿಲ್ಲ.
ಅಂತಹ ಹೃದಯ ಉಳ್ಳವರು ದೇವರಿಗೆ ಅಸಹ್ಯವಾಗಿದೆ. ಹಾಗೆ ಜ್ಞಾನೋಕ್ತಿಗಳು 16ನೇ ಅಧ್ಯಾಯ 5ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಅಹಂಕಾರಿಗಳೆಲ್ಲ ಯೆಹೋವನಿಗೆ ಅಸಹ್ಯ. ಯಾರೆಂದ್ರೆ ಇನ್ನೂ ದೇವರಿಗೆ ಅಸಹ್ಯ ಅಂದರೆ ಅಹಂಕಾರಿಗಳು. ನಾನೇ, ನನ್ನದೇ, ನನ್ನ ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ, ನಾನೇ ಚೆನ್ನಾಗಿ ಓದಿರೋದು, ನಾನೇ ಸೌಂದರ್ಯವಂತನು, ನಾನೇ ಚೆನ್ನಾಗಿ ಆಡಕ್ಕೆ ಬರೋದು, ನಾನೇ ಪ್ರಸಂಗ ಮಾಡೋದು, ನನ್ನ ಸಭೆನೇ ಹೀಗೆ, ನಾನೇ ಎಲ್ಲ, ನಾನೇ ದುಡ್ಡ ಉದಿಯಲ್ಲಿದ್ದೇನೆ, ನಾನು ಎಲ್ಲರಿಗಿಂತ ಜ್ಞಾನಿಯಾಗಿದ್ದೇನೆ. ಇಂತಹ ಮನಸ್ಥಿತಿ ಉಳ್ಳವರು ದೇವರಿಗೆ ಅಸಹ್ಯರಾಗಿದ್ದಾರೆ. ನಿಮ್ಮ ಮನಸ್ಥಿತಿ ಇಂದು ಹೇಗಿದೆ? ದೇವರ ಮುಂದೆ ತಗ್ಗಿಸಲ್ಪಡ್ತಾ ಇದ್ದೀರಾ? ಮನುಷ್ಯರ ಮುಂದೆ ಗುರು ಹಿರಿಯರಿಗೆ ಗೌರವಿಸ್ತಾ ಇದ್ದೀರಾ? ಅಥವಾ ನಾನೇ ಎಲ್ಲ ಅಂತ ಹೇಳ್ತಾ ಇದ್ದೀರಾ? ಒಮ್ಮೆ ನೀವು ನಿಮ್ಮ ಹೃದಯಗಳನ್ನ, ನಿಮ್ಮ ಜೀವಿತವನ್ನ ವಾಕ್ಯಗಳ ಮೂಲಕ ಪರೀಕ್ಷೆ ಮಾಡಿಕೊಳ್ಳಿ. ಜ್ಞಾನೋಕ್ತಿಗಳು 17ನೇ ಅಧ್ಯಾಯ 15ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ದುಷ್ಟನನ್ನು ಶಿಷ್ಟನೆಂದು, ಶಿಷ್ಟನನ್ನು ದುಷ್ಟನೆಂದು ನಿರ್ಣಯಿಸುವವರೆಲ್ಲರೂ ಯೆಹೋವನಿಗೆ ಅಸಹ್ಯರು. ಯಾರೆಂದ್ರೆ ಮತ್ತೆ ಯೆಹೋವನಿಗೆ ಅಸಹ್ಯರು? ಒಳ್ಳೆಯವರನ್ನ ಕೆಟ್ಟವರಂತ, ಕೆಟ್ಟವ್ರನ್ನ ಒಳ್ಳೆಯವರಂತ ಕರೆಯೋರ್ನು ಕೂಡ ಯೆಹೋವನಿಗೆ, ದೇವರಿಗೆ ಅಸಹ್ಯವಾಗಿದೆ. ಇಂದು ನೀವು ಹೇಗೆ ಜೀವಿಸ್ತಾ ಇದ್ದೀರಾ? ಇದ್ಯಾವುದು ನನ್ನ ಮಾತಲ್ಲ, ದೇವರ ವಾಕ್ಯ ಹೇಳ್ತಾ ಇದೆ. ದೇವರ ವಾಕ್ಯವನ್ನ ಇಟ್ಟುಕೊಂಡು ಯೋಚನೆ ಮಾಡಿ ಒಮ್ಮೆ, ನಾವು ಹೀಗಿದ್ದೀವಾ ಅಥವಾ ದೇವರ ವಿರುದ್ಧವಾಗಿದ್ದೀವಾ, ದೇವರ ಪಕ್ಷದಲ್ಲಿ ದೇವರಿಗೋಸ್ಕರ ಜೀವಿಸ್ತಾ ಇದ್ದೇವಾ ಅಂತ ಒಮ್ಮೆ ಪರೀಕ್ಷೆ ಮಾಡಿಕೊಳ್ಳಿ. ಅನೇಕ ಸಲ ಒಳ್ಳೆಯವ್ರನ್ನ ಕೆಟ್ಟವರಂತ, ಅವರು ಒಳ್ಳೆ ಕೆಲಸ ಮಾಡಿದ್ರೂ ಕೂಡ, ಅವರು ಒಳ್ಳೆ ಕಾರ್ಯಗಳನ್ನ ಮಾಡಿದ್ರೂ ಕೂಡ, ಅವರು ನೀತಿವಂತರಾಗಿದ್ರೂ ಸಹ ಅನೇಕರು ಅವ್ರನ್ನ ಕೆಟ್ಟವರಂತ ಅಂತಾರೆ. ಅನೇಕ ಬಾರಿ ನೀವು ಕೂಡ ಒಳ್ಳೆ ಕಾರ್ಯಗಳನ್ನ ಮಾಡಿದ್ರೂ ಸಹ ಕೆಲವರು ನಿಮ್ಮನ್ನ ದುಷ್ಟರು, ನೀವು ಕೆಟ್ಟವರಂತ ಕರೀತಾರೆ. ಆದ್ರೆ ನೀವು ಅವರ ಬಗ್ಗೆ ಚಿಂತಿಸಬೇಡಿ, ಚಿಂತೆ ಪಡಬೇಡಿ. ಯಾಕೆಂದ್ರೆ ದೇವರ ದೃಷ್ಟಿಯಲ್ಲಿ ಅವರು ಅಸಹ್ಯರಾಗಿರ್ತಾರೆ, ದೇವರ ದೃಷ್ಟಿಯಲ್ಲಿ ಅವರು ಕೆಟ್ಟವರಾಗಿರ್ತಾರೆ, ದೇವರ ದೃಷ್ಟಿಯಲ್ಲಿ ಅವರು ಇಷ್ಟವಿಲ್ಲದ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ಅಕಸ್ಮಾತ್ ಅವರು ಒಳ್ಳೆಯವ್ರನ್ನ ಕೆಟ್ಟವರು, ಒಂದು ಕೆಲಸದಲ್ಲಿ, ಒಂದು ಕಂಪನಿಯಲ್ಲಿ ನೀವು ಕೆಲಸ ಮಾಡಬೇಕಾದ್ರೆ ನೀವು ಒಳ್ಳೆ ಕೆಲಸ ಮಾಡಿ ಇನ್ನೊಬ್ರು ಕೆಟ್ಟ ಕೆಲಸ ಮಾಡಿ ನಿಮ್ಮನ್ನ ಕೆಟ್ಟವರು ಅವರನ್ನೇ ಒಳ್ಳೆಯವರಂತ ಹೇಳಿದ್ರು ಕೂಡ ನೀವು ತಲೆಯನ್ನ ಕೆಡಿಸಿಕೊಳ್ಳಬೇಡಿ. ನೀವು ಯಾರನ್ನ ಮೆಚ್ಚಿಸ್ತಾ ಇದ್ದೀರಾ ಅಂದ್ರೆ ದೇವರನ್ನ ಮೆಚ್ಚಿಸ್ತಾ ಇದ್ದೀರಾ. ಮನುಷ್ಯರನ್ನ ಮೆಚ್ಚಿಸುವವನು ಕ್ರಿಸ್ತನ ದಾಸನಲ್ಲ, ದೇವರನ್ನ ಮೆಚ್ಚಿಸುವವನೇ ಕ್ರಿಸ್ತನ ದಾಸನಾಗಿರ್ತಾನೆ. ಹಾಗಿರುವಾಗ ನೀವು ಅದ್ರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಯಾಕೆಂದರೆ ಅಂಥವರನ್ನ ನಿರ್ಣಯಿಸುವವರು ಯಾರೆಂದ್ರೆ ದೇವರು, ಅಂಥವರನ್ನ ಶಿಕ್ಷಿಸುವವರು ಯಾರೆಂದ್ರೆ ದೇವರಾಗಿರ್ತಾರೆ. ಹಾಗೆ ಕೊನೆಯದಾಗಿ ನಾವು ಇನ್ನೊಂದು ವಚನವನ್ನ ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 28ನೇ ಅಧ್ಯಾಯ 9ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ದೇವ ಪ್ರಾರ್ಥನೆಯು ಅಸಹ್ಯ.
ಹಾಗಾದ್ರೆ ಇನ್ನೂ ಎಂಥವರು ಅಂದ್ರೆ ದೇವರಿಗೆ ಅಸಹ್ಯ ಅಂದ್ರೆ, ದೇವರ ವಾಕ್ಯವನ್ನ ಕೇಳಿ, ಈ ಧರ್ಮೋಪದೇಶವನ್ನ ಕೇಳಿ ಅದರ ಪ್ರಕಾರ ನಡೆಯದೆ, ಅದಕ್ಕೆ ಕಿವಿಗೊಡದೆ, ಅದಕ್ಕೆ ಅವಿಧೇಯತ್ವವನ್ನು ತೋರಿಸು, ದೇವರ ವಾಕ್ಯವನ್ನ ಅನುಸರಿಸದೆ ಮಾಡುವಂತಹ ದೇವ ಪ್ರಾರ್ಥನೆಯು ದೇವರಿಗೆ ಅಸಹ್ಯವಾಗಿದೆ. ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ದೇವರ ಪ್ರಾರ್ಥನೆಯು ಅಸಹ್ಯವಾಗಿದೆ. ಯಾಕೆ ನಿಮ್ಮ ಪ್ರಾರ್ಥನೆಗಳು ಕೇಳಲ್ಪಡ್ತಾ ಇಲ್ಲ, ಯಾಕೆ ನಮಗೆ ಉತ್ತರ ಸಿಗ್ತಾ ಇಲ್ಲ ಅಂದ್ರೆ, ಧರ್ಮೋಪದೇಶಕ್ಕೆ ನೀನು ಕಿವಿಗೊಡ್ತಾ ಇಲ್ಲ, ಧರ್ಮೋಪದೇಶಕ್ಕೆ ನೀನು ಕೈಗೊಂಡು ನಡೀತಾ ಇಲ್ಲ, ಧರ್ಮೋಪದೇಶಕ್ಕೆ ವಿಧೇಯನಾಗಿ ನೀನು ಜೀವಿಸ್ತಾ ಇಲ್ಲ. ಆದ ಕಾರಣವೇ ಅನೇಕ ಸಲ ನೀವು ಮಾಡುವ ಪ್ರಾರ್ಥನೆಯು ದೇವರಿಗೆ ಅಸಹ್ಯವಾಗಿ ತೋರು ಬರುತ್ತದೆ. ಅನೇಕ ಸಲ ನೀವು ಮಾಡುವ ಪ್ರಾರ್ಥನೆಗಳು ಕೇಳಲ್ಪಡುತ್ತಾ ಇಲ್ಲ. ಯಾಕೆ ಅಂದ್ರೆ ಇದೇ ಕಾರಣವಾಗಿದೆ. ಸುಮ್ಮನೆ ವಾಕ್ಯ ಕೇಳ್ತೀರಾ, ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಟು ಬಿಡ್ತೀರಾ. ಆದ್ರೆ ವಾಕ್ಯವನ್ನ ಕೇಳಿಯೂ ಸಹ ನಿಮ್ಮ ಜೀವಿತದಲ್ಲಿ ಬದಲಾವಣೆ ಉಂಟಾಗದೆ ನೀವು ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ಇಲ್ಲ ನೀವು ಎಷ್ಟೇ ಬೆಟ್ಟಗಳಿಗೆ ಹೋಗಿ ಅಥವಾ ಎಷ್ಟೇ ದಿನ ಉಪವಾಸ ಮಾಡಿದ್ರೂ ಸಹ ನಿಮ್ಮಲ್ಲಿರುವ ಗುಣಗಳು, ನೀವು ದೇವರಿಗೆ ವಿಧೇಯವರಾಗಿ ವಾಕ್ಯ ಕೇಳಿ ಅದಕ್ಕೆ ವಿಧೇಯರಾಗಿ ಜೀವಿಸದೆ ಮಾಡೋ ದೇವ ಪ್ರಾರ್ಥನೆಯು ದೇವರಿಗೆ ಅಸಹ್ಯವಾಗಿದೆ. ನಾವು ಇಂದು ಅನೇಕ ವಾಕ್ಯಗಳ ಮೂಲಕ ತಿಳಿದುಕೊಂಡೆವು ದೇವರಿಗೆ ಎಂತಹ ವಿಷಯಗಳು, ಎಂತಹ ಕಾರ್ಯಗಳು, ಯಾರೆಂದರೆ ದೇವರಿಗೆ ಅಸಹ್ಯ, ಎಂಥವರೆಂದರೆ ದೇವರಿಗೆ ಅಸಹ್ಯವೆಂದು ನಾವು ತಿಳಿದುಕೊಂಡಿದ್ದೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿ ಯಾರಾದರೂ ಇಂತಹ ಗುಣಗಳು ನಿಮ್ಮಲ್ಲಿ ಇರುವುದಾದ್ರೆ ದಯಮಾಡಿ ಹಿಂದೆ ಈ ಕ್ಷಣವೇ ಮೊಣಕಾಲೂರಿ ದೇವರ ಬಳಿ ಪ್ರಾರ್ಥನೆ ಮಾಡಿ. ದೇವರು ಕರುಣಾಮಯನಾಗಿದ್ದಾನೆ, ಆತನು ನಮ್ಮನ್ನು ಕ್ಷಮಿಸುವಾತನಾಗಿದ್ದಾನೆ, ನಮಗೋಸ್ಕರ ಪ್ರಾಣವನ್ನು ಕೊಟ್ಟ ದೇವರಾಗಿದ್ದಾರೆ. ನಾವು ಆತನಿಗಾಗಿ ಮೆಚ್ಚುಗೆಯುಳ್ಳ ಜೀವಿತವನ್ನು ನಡೆಸಬೇಕು, ನಾವು ಆತನನ್ನು ಮೆಚ್ಚಿಸಬೇಕು, ಆತನಿಗೋಸ್ಕರ ಬದುಕಬೇಕು. ಅದಕ್ಕೋಸ್ಕರವೇ ಆತನು ನಮಗಾಗಿ ರಕ್ತವನ್ನು ಕೊಟ್ಟಿದ್ದಾನೆ, ತನ್ನ ಪ್ರಾಣವನ್ನ ಲೆಕ್ಕಿಸದೆ ನಮ್ಮನ್ನ ಪ್ರೀತಿ ಮಾಡಿದ್ದಾನೆ. ಇಂದು ಭೂಮಿ ಮೇಲೆ ಯಾರಾದರೂ ನಿಮಗೋಸ್ಕರ ಜೀವ ಕೊಡ್ತೀನಿ ಅಂತ ಹೇಳಿದ್ರೆ ಅವರು ಬರೀ ಬಾಯಿ ಮಾತಿನಿಂದ ಹೇಳ್ತಾರೆ, ಆದ್ರೆ ಅಂತಹ ಸಂದರ್ಭಗಳು ಬರುವಾಗ ನಿಮ್ಮ ಜೀವವನ್ನೇ ತೆಗೆದು ಹಾಕ್ತಾರೆ, ನಿಮ್ಮನ್ನೇ ಸಾಯಿಸಿ ಬಿಡ್ತಾರೆ ಹೊರತು ನಿಮಗೋಸ್ಕರ ಜೀವವನ್ನ ಕೊಡೋದಿಲ್ಲ. ಆದ್ರೆ ಯೇಸು ಸ್ವಾಮಿ ಒಬ್ಬನೇ ನಮಗೋಸ್ಕರ ಜೀವವನ್ನ ಕೊಟ್ಟು ನಮ್ಮಲ್ಲಿ, ಅದಕ್ಕೆ ವಾಕ್ಯ ಹೇಳ್ತದೆ, ನಾನಾದರೂ ಅವುಗಳಿಗೆ ಜೀವವನ್ನ ಕೊಡಬೇಕಂತ ಬಂದಿದ್ದೇನೆ, ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು. ನಾವು ಅನೇಕ ಸಲ ತಪ್ಪು ಮಾಡಿದೆವು, ಅನೇಕ ಸಲ ದಾರಿಯಿಂದ ದೇವರ ಮಾರ್ಗದಿಂದ ದೂರ ಹೋಗಿದ್ದೆವು, ಅನೇಕ ಸಲ ಎಲ್ಲರಿಂದ ತಿರಸ್ಕರಿಸಲ್ಪಟ್ಟೆವು. ಆದ್ರೂ ಕೂಡ ದೇವರು ನಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ದೇವರು ನಮ್ಮ ಜೊತೆಯಲ್ಲಿದ್ದಾರೆ. ಆ ದೇವರಿಗೆ ನಾವು ನೋವು ಕೊಡೋದು ಬೇಡ. ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ಆ ದೇವರನ್ನ ನೀನು ಪ್ರೀತಿಸುವುದಾದ್ರೆ ನಿನ್ನ ಜೀವಿತದಲ್ಲಿ ಎಂದೂ ಕೂಡ ಸೋತು ಹೋಗೋದಿಲ್ಲ, ಎಂದೂ ಕೂಡ ನೀನು ಬಳಲಿ ಹೋಗೋದಿಲ್ಲ. ಯಾಕೆಂದರೆ ಯೇಸುವಿನ ಪ್ರೀತಿ ಶಾಶ್ವತವಾದ ಪ್ರೀತಿ, ಆತನ ಪ್ರೀತಿ ಅಮೂಲ್ಯವಾದ ಪ್ರೀತಿ. ಆತನ ಪ್ರೀತಿಯನ್ನ ವರ್ಣಿಸಲು ಈ ಲೋಕದ ಪದಗಳೇ ಸಾಕಾಗೋದಿಲ್ಲ. ಹಾಗಾಗಿ ಈ ದಿನ ಗರ್ಲ್ ಫ್ರೆಂಡ್ನ ಹೇಗೆ ಮೆಚ್ಚಿಸ್ಲಿ, ಬಾಯ್ ಫ್ರೆಂಡ್ನ ಹೇಗೆ ಮೆಚ್ಚಿಸ್ಲಿ, ಅಥವಾ ನನ್ನ ಹೆಂಡತಿ ಗಂಡನನ್ನು ಹೇಗೆ ಮೆಚ್ಚಿಸ್ಲಿ ಅಂತ ಹೇಳೋದಕ್ಕಿಂತ ನನ್ನ ದೇವರಿಗೆ ಹೇಗೆ ಮೆಚ್ಚಿಸಲಿ, ನನ್ನ ದೇವರಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಎಂದು ತಿಳಿದುಕೊಂಡು ಯಾವುದು ಗೌರವವಾದದ್ದು, ಯಾವುದು ಮಾನ್ಯವಾದದ್ದು, ಯಾವುದು ಒಳ್ಳೆಯದಂತ ನೋಡಿ ನೀವು ಮಾಡಬೇಕು. ಯಾವುದು ದೇವರಿಗೆ ಇಷ್ಟವಾಗಿದೆ ಅಂತ ತಿಳಿದುಕೊಂಡು ಹಾಗೆ ದೇವರಿಗೋಸ್ಕರ ಜೀವಿಸ್ರಿ. ದೇವರು ಆಗ ನಿಮ್ಮ ಕುಟುಂಬದಲ್ಲಿ ಗಂಡ ಹೆಂಡತಿಯ ಮಧ್ಯೆ ಪ್ರೀತಿ, ಅನ್ಯೋನ್ಯತೆ, ಐಕ್ಯತೆ ಎಲ್ಲವೂ ಬರುತ್ತೆ. ಯಾವಾಗ ನಿಮ್ಮ ಕುಟುಂಬದಲ್ಲಿ ದೇವರು ಸೆಂಟರ್ ಇರ್ತಾರೋ, ದೇವರು ಮೊದಲಿರ್ತಾರೋ, ದೇವರಿಗೆ ಆದ್ಯತೆಯನ್ನು ನೀವು ಕೊಡ್ತೀರೋ, ಆಗ ನಿಮ್ಮ ಕುಟುಂಬದಲ್ಲಿ ಪ್ರೀತಿಗೆ ಕೊರತೆ ಇರೋದಿಲ್ಲ, ಸಮಾಧಾನಕ್ಕೆ ಕೊರತೆ ಇರೋದಿಲ್ಲ, ನೆಮ್ಮದಿ ಶಾಂತಿಗೆ ಕೊರತೆ ಇರೋದಿಲ್ಲ. ಹಾಗಾಗಿ ಪ್ರೀತಿಯ ಯವನಸ್ಥರೇ, ಇಂದು ಪ್ರೀತಿ ಪ್ರೀತಿ ಅಂತ ಹುಡುಕಿಕೊಂಡು ಹೋಗ್ತಿರೋದಾದ್ರೆ ನಿಜವಾದ ಪ್ರೀತಿ ಯೇಸುವಿನ ಪ್ರೀತಿಯಾಗಿದೆ. ಆ ಯೇಸುವಿಗೆ ಹೇಗೆ ಮೆಚ್ಚಿಸಬೇಕು, ಹೇಗೆ ಆತನಿಗೋಸ್ಕರ ಜೀವಿಸಬೇಕು ಅಂತ ವಾಕ್ಯದಲ್ಲಿ ಹುಡುಕಿ ಓದಿ ಆತನಿಗೋಸ್ಕರ ಜೀವಿಸುವುದನ್ನ ನೀವು ಕಲಿಬೇಕು, ಅಭ್ಯಾಸ ಮಾಡಿಕೊಳ್ಬೇಕು. ನಿಮ್ಮ ಜೀವಿತವನ್ನು ಆತನಿಗೆ ಒಪ್ಪಿಸಿಕೊಡಿರಿ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನ ಬದಲಾಯಿಸಲಿ, ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ದೇವರೇ, ಇಂದು ವಾಕ್ಯದ ಮೂಲಕ ಅನೇಕ ವಿಷಯಗಳನ್ನ, ಸಂಗತಿಗಳನ್ನ ನಾವು ತಿಳಿದುಕೊಂಡಿದ್ದೇವೆ. ದೇವರೇ, ನೀವು ಅಸಹ್ಯ ಪಡುವಂಥ ವಿಷಯಗಳನ್ನ ನಾವಿಂದು ಧ್ಯಾನಿಸಿದ್ದೇವೆ. ದೇವರೇ, ಅಂತಹ ಗುಣಗಳು, ದೇವರೇ, ನೀವು ಅಸಹ್ಯ ಪಡುವಂಥ ವಿಷಯಗಳು, ಗುಣಗಳು ನಮ್ಮಲ್ಲಿ ಇರುವುದಾದ್ರೆ ದಯಮಾಡಿ ಅದನ್ನು ತೆಗೆದು ಹಾಕು. ನಮ್ಮೊಳಗೆ ನೀನು ವಾಸಿಸು, ನಮ್ಮನ್ನು ಪರಿಶುದ್ಧಪಡಿಸು. ಯಾವ್ಯಾವ ಸಹೋದರ ಸಹೋದರಿ ಪರಿಶುದ್ಧಾತ್ಮನ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೋ, ನಿನ್ನ ಸಹಾಯಕ್ಕಾಗಿ ಅವರು ಜೀವಿತದಲ್ಲಿರುವ ಪಾಪದ ಬಿಡುಗಡೆಗೋಸ್ಕರ ಪ್ರಾರ್ಥಿಸ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ನೀನು ಅವರಿಗೆ ಸಹಾಯ ಮಾಡು. ನಿನ್ನ ವಾಕ್ಯದ ಮೂಲಕ ಅವರ ಜೀವಿತವನ್ನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲವನ್ನ ನಿಮ್ಮ ಕರಕ್ಕೆ ಒಪ್ಪಿಸಿಕೊಡುತ್ತಾ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ. ಆಮೇನ್, ಆಮೇನ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ. Thanks for watching. God bless you.